Hi, welcome to my channel. ಇವತ್ತಿನ ವಿಡಿಯೋದಲ್ಲಿ ಕರಿಮಣಿ ಧಾರಾವಾಹಿಯ ಎರಡು ವಿಭಿನ್ನ ಸನ್ನಿವೇಶಗಳನ್ನು ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಪಿಸೋಡ್ ಆರಂಭದಲ್ಲಿ ಅರುಂಧತಿಯು ತನ್ನ ಮನಸ್ಸಿನ ಮಂಕು ತೊಳೆದಂತೆ ಕಾಣಿಸುತ್ತಾಳೆ. ಅವಳಲ್ಲಿ ವ್ಯಕ್ತವಾಗುವ ಕ್ರೋಧ ಹಾಗೂ ನಿರ್ಧಾರವು ರಾಜೇಂದ್ರನನ್ನು ತಪ್ಪಿಸಲು ಅವಳು ಏನೇನು ಮಾಡಬೇಕು ಎಂಬ ನಿರ್ಧಾರದೊಂದಿಗೆ ಸಾಗುತ್ತದೆ. ರಾಜೇಂದ್ರ ಅವಳಿಗೆ ನಂಬಿಕೆಯನ್ನು ಕೊಟ್ಟಿದ್ದರೂ ಅವಳಲ್ಲಿ ಹೆಚ್ಚಾದ ಅನುಮಾನವು ಅವನ ಮೇಲೆ ನಿಗಾ ಇಡುವಂತೆ ಮಾಡುತ್ತದೆ. ಅವನ ನಡವಳಿಕೆಯನ್ನು ಅನುಸರಿಸುತ್ತಿರುವ ಅರುಂಧತಿ ಒಂದು ಸಾರಿ ಅವನಿಗೆ ಸಿಕ್ಕುವ ಪ್ರಯತ್ನ ಮಾಡುತ್ತಾಳೆ. ಆದರೆ ರಾಜೇಂದ್ರ ಚತುರತನದಿಂದ ಅವಳ ಸುತ್ತಲೂ ಇರುವ ಎಲ್ಲವನ್ನು ಲೆಕ್ಕ ಹಾಕಿ ಆಕೆಯ ನಿಯಂತ್ರಣದಿಂದ ತಪ್ಪಿಸಿಕೊಳ್ಳುತ್ತಾನೆ. ಇನ್ನೊಂದು ಕಡೆ ಪ್ರಸನ್ನನ ಕಥಾವಾಹಿನಿಯು ಬಹಳ ಭಾವನಾತ್ಮಕವಾಗಿ ಸಾಗುತ್ತದೆ. ಅರುಂಧತಿಯು ತನ್ನಲ್ಲಿ ಇರುವ ಒಂಟಿತನವನ್ನು ಭಾವಿಸಿರುವಾಗ ಅವಳ ಹತ್ತಿರ ಅರ್ಥಪೂರ್ಣವಾಗಿ ನಿಂತ ವ್ಯಕ್ತಿ ಪ್ರಸನ್ನ. ಅವನು ಅವಳಿಗೆ ಆತ್ಮಸ್ಥೈರ್ಯ ನೀಡುತ್ತಿದ್ದ, ಅವಳ ಕಣ್ಣೀರಿಗೆ ಆಶ್ವಾಸನೆಯ ಸ್ಪರ್ಶವಿದ್ದ. ಆದರೆ ಅವಳ ಹೃದಯದಲ್ಲಿ ಇದ್ದ ರಾಜೇಂದ್ರನನ್ನು ತೊರೆದು ಮುಂದುವರಿಯುವುದು ಅವಳಿಗೆ ಸುಲಭವಲ್ಲ. ಪ್ರಸನ್ನನ ಪ್ರೀತಿಗೆ ನಿರಾಕರಣೆಯಲ್ಲಿ ಅವನು ಮನೋವ್ಯಥೆಗೆ ಒಳಗಾಗುತ್ತಾನೆ. ಅಂತಿಮವಾಗಿ ಅವನು ತನ್ನ ಪ್ರೀತಿಯನ್ನು ತ್ಯಜಿಸಿ ಅರುಂಧತಿಯ ಸಂತೋಷಕ್ಕಾಗಿ ಹಿಂದೇಟು ಹಾಕುತ್ತಾನೆ. ಆದರೆ ಈ ಪ್ರೇಮ ತ್ಯಾಗವು ಅವನಿಗೆ ಭಾರಿ ಹೊರೆ ಆಗುತ್ತದೆ. ಒತ್ತಡ ಹಾಗೂ ನೋವಿನಿಂದ ಅವನು ತನ್ನ ಜೀವವನ್ನೇ ಕಳೆದುಕೊಳ್ಳುವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾನೆ. ಅವನ ಸಾವಿನ ಸುದ್ದಿ ಅರುಂಧತಿಗೆ ತಲುಪುವ ಕ್ಷಣದಲ್ಲಿ ಆಕೆಯ ಆಘಾತ, ಪಶ್ಚಾತ್ತಾಪ ಮತ್ತು ದುಃಖ ಕಣ್ಣು ತೆರೆದಂತೆ ಮಾಡುತ್ತದೆ. ಆ ಕ್ಷಣದಲ್ಲಿ ಆಕೆಗೆ ಪ್ರಸನ್ನನ ಪ್ರೀತಿ ನಿಜವಾದುದು, ಪವಿತ್ರವಾದುದು ಎಂಬ ಅರಿವು ಬರುತ್ತದೆ. ಆದರೆ ಆಗಾಗಲೇ ಅವನು ಇಲ್ಲ ಎಂಬ ವಿಷಯದಿಂದ ಆಕೆ ಕುಸಿಯುತ್ತಾಳೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.